ಇರ್ತೇನೆ. ಮುಖ್ಯವಾಗಿ ಕೊಡಗಿನ ಗೋಣಿಕೊಪ್ಪಲು ನನ್ನ ವಾಸ್ತವ್ಯ. ನಾನು ಪ್ರಜಾವಾಣಿ, ಕನ್ನಡಪ್ರಭ ಮತ್ತು ಮೈಸೂರಿನ ಪತ್ರಿಕೆಗಳು ಮತ್ತು ಬೆಂಗಳೂರಿನ ಈ ಸಂಜೆಯಲ್ಲಿ ಕೂಡ ಕೆಲಸ ಮಾಡಿರುತ್ತೇನೆ. ಹಾಗೆ ಯಾವುದೇ ಒಂದು ಸಮಾಜದಲ್ಲಿ ಒಂದು ಇಶ್ಯೂ ಬಂದಾಗ ಬಹುಶಃ ನಮ್ಮ ಹತ್ರ ಬರ್ತಾರೆ, ಒಂದು ಸಹಾಯ ಮಾಡಿ, ಒಂದು ಅನ್ಯಾಯ ಆಗಿದೆ ಅಂತ. ಕೊಡಗಿನಲ್ಲಿ ಹಲವಷ್ಟು ಒಂದು ಕೊಲೆ ಪ್ರಕರಣಗಳಿರ್ಬೋದು, ಅದನ್ನು ಕೂಡ ನಾನು ಭೇದಿಸಿದ್ದೇನೆ. ಹಾಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಹೈಕೋರ್ಟ್ ವಕೀಲರಾದ ಮೊಹಮ್ಮದ್ ಅಜರ್ ಸಿ ಕೆ ಅವರಿದ್ದಾರೆ. ಅದೇ ರೀತಿ ಅಶೋಕ್ ಶಿವಮೊಗ್ಗದ ಆರ್ ಟಿ ಐ ಕಾರ್ಯಕರ್ತ ಇದ್ದಾರೆ. ಜ್ಯೋತಿ ಪ್ರಕಾಶ್ ಶಿವಮೊಗ್ಗದ ಆರ್ ಟಿ ಐ ಕಾರ್ಯಕರ್ತರು ಇದ್ದಾರೆ. ಹಾಗೆ ಇಂದಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ತಮ್ಮನ್ನೆಲ್ಲ ಸ್ವಾಗತಿಸುತ್ತಾ ನನ್ನ ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇನೆ. ಮುಖ್ಯವಾಗಿ ಮಠ ಮಾನ್ಯಗಳ ಬಗ್ಗೆ ನಮಗೆಲ್ಲ ಗೌರವ ಇದ್ದೇ ಇದೆ. ಅದು ಸಿದ್ಧಗಂಗಾ ಮಠ ಆಗಿರ್ಬೋದು, ರಾಮಕೃಷ್ಣ ಮಠ ಆಗಿರ್ಬೋದು, ಅಥವಾ ಶೃಂಗೇರಿ ಮಠ ಆಗಿರ್ಬೋದು. ಹೀಗೆ ಮಠ ಅಂದರೆ ನಮಗೆ ಒಂದು ತತ್ವ ಚಿಂತನೆ, ಆದರ್ಶಗಳ ಬೋಧನೆ ಮಾಡುವಂಥದ್ದು, ಮತ್ತು ಭಕ್ತಿ ಭಾವ ಇದನ್ನು ಮೂಡಿಸುವಂಥದ್ದು, ಮತ್ತು ಸಮಾಜಮುಖಿಯಾಗಿ ನಾವು ಕೆಲಸ ಮಾಡಬೇಕು ಅಂತ ಹೇಳುವ ಒಂದು ವಿಚಾರವಾಗಿ ಈ ಮಠದಲ್ಲಿ ತುಂಬ ನಮಗೆ ತುಂಬ ಹತ್ತಿರವಾಗ್ತದೆ. ಯಾವುದೇ ಇರ್ಬೋದು, ದಾಸೋಹ ಇರ್ಬೋದು, ಪ್ರವಚನಗಳಿರ್ಬೋದು, ನಮ್ಮ ಬದುಕಿನ ಒಂದು ನೀತಿ ನಿಯಮ ನಿಯಮ ನಿಯಮಾವಳಿಗಳನ್ನ ಹೇಗೆ ರೂಪಿಸ್ಕೊಳ್ಬೇಕು ಅಂತೇಳಿ ಈ ಮಠಾಧೀಶರ ಬಗ್ಗೆ ನಾವು ಗೌರವದಿಂದ ಎಲ್ಲೆಡೆ ಕಾಣ್ತಿದ್ದೀವಿ. ಅದೇ ರೀತಿ ನಮ್ಮ ಈ ಒಂದು ಕಾಶಿ ಮಠದ ಬಗ್ಗೆ ಇವತ್ತು ನಾನು ಪ್ರಸ್ತಾಪ ಮಾಡಲಿಕ್ಕೆ ನಿಮ್ಮೊಂದಿಗೆ ಬಂದಿದ್ದೇನೆ. ಯಾಕೆಂದ್ರೆ ಯಾವುದೇ ಮಠಾಧೀಶರು ವಿವಾದ ವಿವಾದಾತ್ಮಕ ವ್ಯಕ್ತಿ ಅಲ್ಲ ಅಂತ ಹೇಳುವಾಗ ನಾವು ಅದ್ರ ಬಗ್ಗೆ ಆ ಗೊಡವೆ ಗೋಜಿಗೆ ಹೋಗಲ್ಲ. ಆದರೆ ಕಳೆದ ಒಂದೆರಡು ವರ್ಷದಿಂದ ಅದೇನೋ ವೆಂಕಟರಮಣನ ಆರಾಧ ಆರಾಧನೆ ಮಾಡ್ತಾರೋ ವೈಷ್ಣವ ಭಕ್ತರೋ ಅದು ನಮಗೆ ಬೇಕಾಗಿಲ್ಲ. ಬಹುಶಃ ನಾವು ಯಾವ ದೇವರನ್ನ ಪೂಜಿಸ್ತೀವಿ, ನಂಬ್ತೀವಿ, ಆ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಅದು ಯಾರು ಶ್ರೀಸಾಮಾನ್ಯನಾಗಿ ಯಾರು ಮಾಡಬಾರ್ದು. ಆದರೆ ಇತ್ತೀಚಿನ ಎರಡು ವರ್ಷಗಳ ಈಚೆ ನೋಡಬೇಕಾದ್ರೆ ಈ ಸಂಯಮೇಂದ್ರ ತೀರ್ಥ ಸ್ವಾಮೀಜಿ ಅಂತೇಳಿ ಅವರು ಕಾಶಿ ಮಠದ ಸ್ವಾಮೀಜಿ ಆಗಿರ್ತಾರೆ. ಅವರು ವರ್ಷ ಪ್ರತಿ ವಾರಣಾಸಿಯಿಂದ ಮುಂಬೈ, ಡೆಲ್ಲಿ ಹೀಗೆ ಪ್ರವಾಸ ಮಾಡುತ್ತಾ ಕರ್ನಾಟಕದ ಎಲ್ಲೆಡೆ ಕಾಶಿ ಮಠದಲ್ಲಿ ಕೂಡ ಅವರು ಪ್ರವಾಸ ಮಾಡ್ತಾ ಇರ್ತಾರೆ. ಸುಮಾರು ನಾಲ್ಕೈದು ದಿನ ವಾಸ್ತವ್ಯ ಹೂಡ್ತಾರೆ. ಅವರ ಪಾದಪೂಜೆಗಳು ನಡೀತದೆ. ಅವ್ರನ್ನ ಮನೆಗೆ ಕರೆದು ಅದು ಹೆಚ್ಚಿನ ಒಂದು ಮೂರು ಮಠಗಳಿದೆ, ಕಾಶಿ ಮಠ, ಕೈವಲ್ಲ ಕೈವಲ್ಯ ಮಠ ಮತ್ತು ಗೋಕರ್ಣ ಮಠ ಅಂತ. ಇದು ಒಂಥರ ಕೊಂಕಣಿ ಭಾಷೆ ಮಾತನಾಡುವ ಒಂದು ಗೌಡ ಸಾರಸ್ವತ ಬ್ರಾಹ್ಮಣ ಇವರಿಗೆ ಸೇರಿರುವಂತಹ ಈ ಮಠ ಆಗಿರುತ್ತದೆ.
ಬೇರೆ ಮಠದ ಬಗ್ಗೆ ನಮ್ಮ ಯಾವ ಆರೋಪಗಳು ಇಲ್ಲ. ಕಾಶಿ ಮಠ ಅದರ ಬಗ್ಗೆ ಕೂಡ ತುಂಬಾ ಒಂದು ಉತ್ತಮವಾದ ಅಭಿಪ್ರಾಯಗಳಿತ್ತು. ನಮ್ಮ ಕೊಡಗಿನ ತಲಕಾವೇರಿಯ ಭಾಗಮಂಡಲದಲ್ಲೂ ಕೂಡ ಒಂದು ಕಾಶಿ ಮಠ ಇದೆ. ಅಲ್ಲಿಗೂ ಕೂಡ ಇವರು ಕಳೆದ ವರ್ಷ ಡಿಸೆಂಬರ್ಲಿ ಬಂದಾಗ, ಡಿಸೆಂಬರ್ ಒಂದಕ್ಕೆ ಬರ್ತಾರೆ. ಬಂದಾಗ ಅಯ್ಯಪ್ಪ ಸ್ವಾಮಿಯನ್ನ ನಿಂದನೆ ಮಾಡ್ತಾರೆ. ಅಯ್ಯಪ್ಪ ಸ್ವಾಮಿಯ ಕಪ್ಪು ಪಂಚೆ ತೊಡ್ತಾರೆ, ಆ ಅಯ್ಯಪ್ಪನಿಗೆ ತುಪ್ಪ ಕೊಡ್ತಾರೆ, ಅಲ್ಲಿ ಜ್ಯೋತಿ ಬರೋದಿಲ್ಲ ಶಬರಿಮಲೆಯಲ್ಲಿ ಅಂತೇಳಿ ದೂರ್ತಾರೆ. ಇದೆಲ್ಲ ಕೇಳಿದಾಗ ಒಂದು ಬೇಸರ ಆಗುತ್ತೆ. ನಾನೇನ್ ಮಾಡ್ತೀನಿ, ಭಾಗಮಂಡಲ ಪೊಲೀಸ್ ಠಾಣೆಗೆ ಇವರ ವಿರುದ್ಧ ನಾನು ದೂರು ಕೊಡ್ತೇನೆ. ದೂರು ಕೊಟ್ಟ ನಂತರ ಈ ಬಾರಿ ಜೂನ್ ಹದಿನಾರರಂದು ಅವರು ಭಾಗಮಂಡಲದ ಕಾಶಿ ಮಠಕ್ಕೆ ಪ್ರವಾಸ ಬರ್ತಾರೆ. ಅಂದ್ರೆ ನಾಲ್ಕು ದಿನ ವಾಸ್ತವ್ಯ ಕೊಡ್ತಾರೆ. ಮುಖ್ಯ ಉದ್ದೇಶ ಹಣ ಸಂಗ್ರಹ ಮಾಡೋದಾಗಿರ್ತದೆ. ಅಲ್ಲಿಗೆ ಎಲ್ಲರೂ ಹೋಗ್ತಾರೆ. ಬ್ರಾಹ್ಮಣ ಸಮುದಾಯ ಇರ್ಬೋದು, ಅನ್ಯ ಜಾತಿಯವರು ಇರ್ಬೋದು, ಅವರ ಅನುಯಾಯಿಗಳಿರ್ಬೋದು, ಎಲ್ಲ ಹೋಗಿ ಅಲ್ಲಿ ಒಂದು ಪೂಜೆ ಮಾಡಿ ಹಣ ಕೊಡುವಂತ ಒಂದು ವ್ಯವಸ್ಥೆ ಅದೇನೋ ನಡೀತಾ ಇರುತ್ತೆ. ಹಾಗಿದ್ದಾಗ ಇವರು ಈ ಬರೋದು ಗೊತ್ತಾದ ನಂತರ ನಾನು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಮಡಿಕೇರಿ ದಿನೇಶ್ ಕುಮಾರ್ ಅಂತೇಳಿ ಅವ್ರಿಗೆ ದೂರು ಕೊಡ್ತೀನಿ. ಈಗೀಗೆ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವತೆಗಳ ಬಗ್ಗೆ ಅವಹೇಳನ ಮಾಡ್ತಾರೆ ಅಂತ. ಮತ್ತೆ ಕೇರಳದಲ್ಲಿ ಆದಿ ಶಂಕರಾಚಾರ್ಯ, ಶಂಕರಾಚಾರ್ಯ ನಿಮ್ಗೆ ಗೊತ್ತಿರ್ಬೋದು, ಕೇವಲ ಮೂವತ್ತೆರಡು ವರ್ಷ ಮಾತ್ರ ಅವ್ರು ಬದುಕಿರ್ತಾರೆ, ಮತ್ತೆ ಜೀವ ಸಮಾಧಿ ಆಗ್ತಾರೆ. ಏಳ್ನೂರ ಎಂಬತ್ತೆಂಟು ಕ್ರಿಸ್ತ ಶಕದಲ್ಲಿ ಅವರು ಜನಿಸ್ತಾರೆ. ಅವರು ಲೋಕೋದ್ಧಾರಕ್ಕಾಗಿ ಮತ್ತು ತತ್ವಜ್ಞಾನ ಇವುಗಳನ್ನ ಇದು ಮಾಡಿದ್ರು. ನಮಗೆಲ್ಲ ತುಂಬಾ ಒಂದು ಅವ್ರು ಈಗಲೂ ಆದರ್ಶಪ್ರಾಯರಾಗಿದ್ದಾರೆ. ಅಂಥವ್ರು ಕೂಡ ಅವಹೇಳನ ಮಾಡುವಂತ ಕೆಲಸವನ್ನ ಈ ಒಂದು ಕಾಶಿ ಮಠದ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಮಾಡ್ತಾರೆ. ನಾನು ಅಲ್ಲಿ ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ದಿನೇಶ್ ಕುಮಾರ್ ಅವರಿಗೆ ದೂರು ನೀಡಿದ ಮೇಲೆ ಅವರು ಭಾಗಮಂಡಲ ಪೊಲೀಸ್ ಠಾಣೆಯಲ್ಲಿ ಶೋಭಾ ಮತ್ತು ಸಿಬ್ಬಂದಿಗಳು, ಶೋಭಾ ಪಿ ಎಸ್ ಐ ಆಗಿರ್ತಾರೆ, ಅವರೆಲ್ಲ ತೀವ್ರ ನಿಗಾ ವಹಿಸ್ತಾರೆ. ಯಾವುದೇ ಪ್ರವಚನ ಮಾಡ್ಬೇಕಾದ್ರೆ ಅದು ವಿಡಿಯೋ ರೆಕಾರ್ಡ್ ಆಗಿರ್ಬೇಕು, ದಾಖಲೆ ಆಗಿರ್ಬೇಕು ಅಂತೇಳಿ ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜಿಸ್ತಾರೆ. ಅಲ್ಲಿ ಈ ಬಾರಿ ನಾಲ್ಕು ದಿನ ಪ್ರವಚನ ಮಾಡೋದೇ ಇಲ್ಲ. ಅವರಿಗೆ ಒಂದಷ್ಟು ನಮ್ಮ ಇದ ಬಿಸಿ ಮುಟ್ಟಿರ್ಬೇಕು ಅಂತ ಕಾಣುತ್ತೆ. ಹಾಗೆ ಇದೀಗ ನಾಳೆಯಿಂದ ಸುಮಾರು ಐದು ದಿನಗಳ ಕಾಲ ಮಲ್ಲೇಶ್ವರಂ ಹತ್ತೊಂಬತ್ತನೇ ಕ್ರಾಸ್ನಲ್ಲಿರುವ ಕಾಶಿ ಮಠಕ್ಕೆ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಇವರು ಈ ಹಿಂದೆ ಇಪ್ಪತ್ತನೇ ಮಠಾಧಿಪತಿ ಕಾಶಿ ಮಠದ ಸುಧೀಂದ್ರ ತೀರ್ಥ ಸ್ವಾಮೀಜಿ ಅಂತ ಇರ್ತಾರೆ. ಅವರ ಸಮಾಧಿಯ ನಂತರ ಇವರವರ ಎರಡನೇ ಶಿಷ್ಯ ಈ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು. ಹಾಗೆ ಇದರ ಹಿಂದೆ ಮಂಗಳೂರಿನೊಬ್ಬ ಆರ್ ಟಿ ಐ ಕಾರ್ಯಕರ್ತ ವಿನಾಯಕ ಬಾಳಿಗ ಅಂತ ಇರ್ತಾರೆ, ಪತ್ರಕರ್ತರು ಆಗಿರ್ತಾರೆ. ಅವರು ಈ ಮಠಾಧೀಶರು ಪಾದುಕೆಯನ್ನು ವರ್ಷಕ್ಕೊಂದ್ಸರಿ ಕಳಿಸೋದು ಎಲ್ಲ ಮಠಕ್ಕೆ, ಅದನ್ನ ಪೂಜೆ ಮಾಡೋದು, ಮನೆ ಮನೆ ಕಳಿಸೋದು, ಅದನ್ನ ಪೂಜೆ ಮಾಡಿ ಅದೇನೋ ರಾಮಾಯಣದಲ್ಲಿ ರಾಮನ ಪಾದುಕೆನ ಭರತ ತಗೊಂಡೋಗಿ ಪೂಜೆ ಮಾಡ್ತಿದ್ದ ಅಂತ ಹೇಳೋದು ನಾವು ಕೇಳಿದ್ದೀವಿ. ಬಟ್ ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಆಗಿದ್ದಾಗ ಈ ಪಾದುಕೆಯನ್ನು ಪೂಜೆ ಮಾಡೋದು ಧನ ಸಂಗ್ರಹ ವರ್ಷಕ್ಕೊಮ್ಮೆ ನಡೀತದೆ. ಆ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಅದು ಎಲ್ಲೆಲ್ಲಿದ್ದಾರೆ ಅಲ್ಲಿಯ ಒಂದು ಆ ಗೌಡ ಸಾರಸ್ವತ ಬ್ರಾಹ್ಮಣರಿರ್ಬೋದು, ಅವರ ಅನುಯಾಯಿಗಳಿರ್ಬೋದು, ಅಲ್ಲಿ ಹೋಗಿ ಹಣವನ್ನೆಲ್ಲ ಕೊಟ್ಟು ಲಕ್ಷಾಂತರ ಇಡೀ ರಾಜ್ಯ ಕಂಪೇರ್ ಮಾಡಿದ್ರೆ ಕೋಟಿಗಟ್ಟಲೆ ಹಣ ವಸೂಲಾಗ್ತಾ ಇದೆ. ಈಗ ನಾನು ಸಿದ್ಧಗಂಗಾ ಮಠ ಬಗ್ಗೆ ಹೇಳಿದೆ, ರಾಮಕೃಷ್ಣ ಮಠದ ಬಗ್ಗೆ ಹೇಳಿದೆ. ಬಟ್ ಈ ಮಠದವರು ಏನು ಸಮಾಜ ಸೇವೆ ಮಾಡ್ತಿದ್ದಾರೆ ಅಂತ ಹೇಳೋದು ನಮ್ಗೆ ಇನ್ನೂ ಅದು ಅರಿವಿಗೆ ಬಂದಿರೋ.